ಸರ್ಕಾರಿ ಶಾಲೆ, ಆ ಸ್ಕೂಲ್ನ ಹಿರಿಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು ದೇಣಿಗೆಯನ್ನ ಸಂಗ್ರಹಿಸಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಬನ್ನಿ.
ಶಾಲೆಗೆ ಕಾಂಪೌಂಡ್ ನಿರ್ಮಿಸಿದ ಸ್ಟೂಡೆಂಟ್ಸ್, ಹಳೆ ವಿದ್ಯಾರ್ಥಿಗಳ ಕಾರ್ಯಕ್ಕೆ ಬಹುಪರಾಕ್. ಒಂದು ಕಡೆ ಕಾಂಪೌಂಡ್ ಹೊಡಿತಾ ಇರುವಂತಹ ಹಳೆ ವಿದ್ಯಾರ್ಥಿಗಳು, ಮತ್ತೊಂದು ಕಡೆ ಕಾಂಪೌಂಡ್ ನಿರ್ಮಾಣ ಮಾಡ್ತಿರುವಂತಹ ಗ್ರಾಮಸ್ಥರು. ಕೊಪ್ಪಳದ ಬಹದ್ದೂರ್ ಬಂಡಿಯಲ್ಲಿರುವಂತಹ ಸರ್ಕಾರಿ ಶಾಲೆಗೆ ಹಳೆ ವಿದ್ಯಾರ್ಥಿಗಳು ಕಾಂಪೌಂಡ್ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆಗೆ ಈಗಾಗಲೇ ಕಾಂಪೌಂಡ್ ಇತ್ತು, ಆದ್ರೆ ಅದು ಚಿಕ್ಕದಾಗಿತ್ತು. ಕೆಲ ಕಿಡಿಗೇಡಿಗಳು ಶಾಲೆ ಆವರಣಕ್ಕೆ ನುಗ್ಗಿ ದಾಂಧಲೆ ಮಾಡ್ತಾ ಇದ್ರು. ಇದು ಶಿಕ್ಷಕರಿಗೆ ಕಿರಿಕಿರಿ ಆಗಿತ್ತು. ಕಾಂಪೌಂಡ್ ಎತ್ತರ ಮಾಡುವಂತೆ ಮನವಿ ಮಾಡಿದ್ರು. ಸರ್ಕಾರ ನರೇಗಾ ಯೋಜನೆ ಅಡಿ ಅನುದಾನ ನೀಡಿತ್ತು, ಮತ್ತೆ ಹಣ ಕೊಡೋಕೆ ಆಗಲ್ಲ ಅಂದಿತ್ತು. ಹೀಗಾಗಿ ಶಿಕ್ಷಕರು, ಹಳೆ ವಿದ್ಯಾರ್ಥಿಗಳು ಹೊಸ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ.
ಶಾಲಾ ಕಾಂಪೌಂಡ್ ಕೆಳಂತದಿತ್ತು. ಅದನ್ನ ಅನೇಕ ಹುಡುಗರು ಏನಪ್ಪಾ ಅಂದ್ರೆ ಒಳಗಡೆ ಬರೋದು, ತೊಂದರೆ ಕೊಡೋದು, ಈ ತರ ನಮ್ಮ ಅನೇಕ ವಸ್ತುಗಳನ್ನ ಹಾನಿ ಮಾಡೋದು ಕಂಡು ಬಂತು. ನಾ ಈಗಾಗಲೇ ಕಳೆದ ಹಿಂದಿನ ಶಾಲೆಯಲ್ಲಿ ಕೂಡ ನಾ ಏನ್ ಮಾಡಿದ್ದೆ, ನಾನು ಕೆಲಸ ಮಾಡುವಂತ ಶಾಲೆಯಲ್ಲಿ ಅಲ್ಲಿ ದಾನಿಗಳಿಂದ, ಹಳೆ ವಿದ್ಯಾರ್ಥಿಗಳಿಂದ ಕಾಂಪೌಂಡ್ ಅನ್ನು ಕಟ್ಟಿದ್ದೆ. ಅಲ್ಲಿ ಒಂದು ಅಭಿವೃದ್ಧಿ ಕೂಡ ಆಗಿತ್ತು. ಆ ನಿಟ್ಟಿನಲ್ಲಿ ಇದು ಬಹದ್ದೂರಬಂಡಿಯಲ್ಲಿ ಕೂಡ ಮಾಡ್ಬೇಕನ್ನೋ ಒಂದು ಚಿಂತನೆ ಬಂದ್ರಿಂದ ಅನೇಕ ಹಿರಿಯರನ್ನ ಒಂದ್ ಎರಡು ಸಲ ಸಭೆ ಸೇರಿಸಿದೆ. ಸಭೆ ಸೇರಿಸಿ ಅವರೆಲ್ಲ ಒಂದು ವಿಶ್ವಾಸ ತೆಗೆದುಕೊಂಡು ನಾ ಹೇಳಿದೆ, ನನ್ನೊಂದು ಕಾನ್ಸೆಪ್ಟ್ ಇರುತ್ತದೆ, ಹಿಂಗ್ ಮಾಡ್ಬೇಕಂದಾಗ ಎಲ್ಲರೂ ಕೂಡ, ಎಲ್ಲ SDMC, ಗ್ರಾಮ ಪಂಚಾಯತ್ ಅವರು, ಊರಿನವರು, ನಾಟಕ ಎಲ್ಲರೂ ಅವರಿವರನ್ನದೇ ಎಲ್ಲರೂ ಇದಕ್ಕೆ ಸಾಥ್ ಕೊಟ್ರು.
ಈ ಶಾಲೆಯಲ್ಲಿ ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಕಾಂಪೌಂಡ್ ನಿರ್ಮಾಣಕ್ಕೆ ಮನೆಗೆ ಇಬ್ಬರಂತೆ ಎಲ್ಲರೂ ಸಹಾಯ ಮಾಡಿದ್ದಾರೆ. ಕೆಲವರು ಸಿಮೆಂಟ್ ಉಸುಕು ಕೊಡಿಸಿದ್ದಾರೆ. ದೇಣಿಗೆ ಸಂಗ್ರಹಿಸಿ ಕಾಂಪೌಂಡ್ ನಿರ್ಮಿಸಿದ್ದಾರೆ.
ದೇಣಿಗೆಯನ್ನು ಸಂಗ್ರಹ ಮಾಡೋ ಹೊತ್ನ್ಯಾಗ ನಮ್ಮೂರಾಗ ಎಲ್ಲಾ ಅಂಗಡಿಕಾರನ್ನ ಕೇಳಿವಿ. ಎಲ್ಲರೂ ಕೂಡ ಒಂದು ಚೀಲ, ಎರಡು ಚೀಲ, ಐದು ಚೀಲ ಎಲ್ಲರೂ ಇದೇ ತರವನ್ನು ದೇಣಿಗೆಯಾಗಿ ನೀಡ್ಯಾರ.
ಸಿಮೆಂಟ್.
Cement sir. ಆಮೇಲೆ ಅಲಬಿಕ್ಸ್ ಅಂಗಡಿನ ಇದು ಎಂಡಿನೂ ಒಂದೊಂದು ಟ್ರಿಪ್ ಒಬ್ಬೊಬ್ರು ಕುಡಿಸ್ಯಾರ. ಉಳಿದ್ಯಾರ ಎಲ್ಲರ ತಗ ರೊಕ್ಕ ಇಸ್ಕೊಂಡು ಈಗ ಏಳರಿಂದ ಎಂಟು ಟ್ರಿಪ್ ಅನ್ನ ನಾವು ಅಲ್ಲಬಿಕ್ಸ್ ಅಂಗಡಿಯನ್ನು ತಂದಿದ್ವಿ.
ಸೊ ಈ ಕೆಲಸ ಹೆಂಗ್ ಮಾಡ್ಲಿಕ್ಕತ್ತೀರಿ ಕೆಲಸ?
ಕೆಲಸ ಎಲ್ಲರೂ ಯಾರಿಗೆ ದುಡ್ಡು ಕೊಡಕತ್ತಿಲ್ಲ ಸರ್. ಇಲ್ಲಿ ಇದ್ದವರಿಗೆ ಎಲ್ಲರ ಹಳೆ ವಿದ್ಯಾರ್ಥಿಗಳನ್ನ, ಎಲ್ಲರೂ ಈ ಸ್ಕೂಲ್ನಾಗ ಓದ್ಯಾರ. ಆಮೇಲೆ ಈ ಸ್ಕೂಲ್ ನಾವ ಓದಿದ್ದು ಸ್ಕೂಲ್, ಏನಾರ ಒಂದು ಇಂಪ್ರೂವ್ಮೆಂಟ್ ಮಾಡ್ಬೇಕನ್ನೋದು, ಎಷ್ಟರ ಸಹಾಯ ಮಾಡ್ಬೇಕಂತಂದ್ ಎಲ್ಲರ ಮನೋಭಾವದಿಂದ ಎಲ್ಲರೂ ಬಂದಿದ್ದೀವಿ ಸರ್ ಇವತ್ತು.
ಖುಷಿ ಅನ್ಸುತ್ತೆ ನಿಮ್ಗೆ ಇಂಥ ಒಂದು ಕೆಲಸ?
ಏ, ಖುಷಿ ಸರ್ ಇದು.
ಹಳೆ ವಿದ್ಯಾರ್ಥಿಗಳು ಹಾಗೂ ಬಹದ್ದೂರ್ ಬಂಡಿ ಗ್ರಾಮಸ್ಥರ ನಡೆ ಮಾದರಿಯಾಗಿದೆ. ಸ್ವಂತ ಹಣದಿಂದ ಮಕ್ಕಳ ಭವಿಷ್ಯಕ್ಕೆ ಗ್ರಾಮಸ್ಥರು ದೇಣಿಗೆ ಸಂಗ್ರಹಿಸಿ ಕಾಂಪೌಂಡ್ ಎತ್ತರೀಕರಣ ಮಾಡಿ ಭೇಷ್ ಎನಿಸಿಕೊಂಡಿದ್ದಾರೆ. ಈರಯ್ಯ ಹಿರೇಮಠ, ರಿಪಬ್ಲಿಕ್ ಕನ್ನಡ.